ಮಸಾಲೆ ಮಜ್ಜಿಗೆ ಇಡ್ಲಿ ಇದು ಇವತ್ತಿನ ನನ್ನ ರೆಸಿಪಿ. ಇದು ಬಹಳ ಸಿಂಪಲ್ಲಾಗಿ ಸುಲಭವಾಗಿ ಮಾಡ್ಕೊಳ್ಳೋವಂಥದ್ದು. ಉದ್ದಿನಬೇಳೆ, ಮೆಂತ್ಯ ಯಾವುದೂ ಬೇಡ, ಸ್ಪಾಂಜ್ ಥರ ಸಾಫ್ಟಾಗಿರುತ್ತೆ. ಮಸಾಲೆ ಮಜ್ಜಿಗೆ ಇಡ್ಲಿಗೆ ಒಂದು ಬೌಲಷ್ಟು ಅಕ್ಕಿ ತೊಗೊಂಡಿದ್ದೀನಿ. ರಾ ರೈಸೇ ತೊಗೊಂಡಿದ್ದೀನಿ. ರಾ ರೈಸ್, ರೇಷನ್ ರೈಸು ಯಾವುದಾದ್ರೂ ತೊಗೊಳ್ಬೋದು. ಸೋನಾ ಮಸೂರಿ ಅಕ್ಕಿ ನಾನಿಲ್ಲಿ ತೊಗೊಂಡಿದ್ದೀನಿ. ಅದೇ ಬೌಲ್ ಅಳತೆಯಲ್ಲಿ ಕಾಲು ಬೌಲಷ್ಟು ಅನ್ನ, ಅರ್ಧ ಬೌಲಷ್ಟು ಮೊಸರು. ಮೊದಲನೇ ಸ್ಟೆಪ್ಪಲ್ಲಿ ಅಕ್ಕಿನ ನೆನೆ ಹಾಕಬೇಕು. ಒಂದೆರಡು ಸಲ ತೊಳೆದ್ಬಿಟ್ಟು ನೆನೆ ಹಾಕ್ತೀನಿ. ಎರಡು ಸಲ ತೊಳೆದಿದ್ದಾಗಿದೆ ಅಕ್ಕಿನ. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು 3ರಿಂದ 4 ಗಂಟೆಗಳ ಕಾಲ ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಅಕ್ಕಿ ನೆಂದ ಮೇಲೆ ರುಬ್ಬುವಾಗ ಅನ್ನ ಮತ್ತು ಮೊಸರು ಎರಡೂ ಸೇರಿಸಿ ರುಬ್ಬೋದು. ಮೂರೇ ಸಾಮಗ್ರಿಗಳು ಹಿಟ್ಟಿಗೆ. ಅಕ್ಕಿ 4 ಅವರ್ಸ್ ನೆಂದಿದೆ. ಈಗ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ತಾಯಿದ್ದೀನಿ. ಎರಡು ಬ್ಯಾಚಲ್ಲಿ ಗ್ರೈಂಡ್ ಮಾಡ್ತೀನಿ. ಈಗ ಇದರಲ್ಲಿ ಅನ್ನ, ಕಾಲು ಬಟ್ಲು ಅನ್ನ ಅಂತ ಹೇಳಿದ್ದೆ, ಒಂದು ಬಟ್ಲು ಅಕ್ಕಿಗೆ ಅರ್ಧ ಬಟ್ಲು ಗಟ್ಟಿ ಮೊಸರು, ನೀರು ಹಾಕೋದು ನೋಡ್ಕೊಂಡು ಹಾಕೋದು. ಸದ್ಯಕ್ಕೆ ಮೊಸರು ಹಾಕಿದ್ದೀನಲ್ಲ, ಅದೇ ಸಾಕಾಗ್ಬೋದು. ಬೇಕಾದರೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ರೆಗ್ಯುಲರ್ ಇಡ್ಲಿ ಹಿಟ್ಟಿನ ಹದದಲ್ಲಿ ರುಬ್ಕೊಳ್ಬೇಕು. ರುಬ್ಬಿ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ, ಓವರ್ ನೈಟ್ ಬಿಟ್ಟಿದ್ದಿದ್ದು. ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಈಗ ಇದಕ್ಕೊಂದು ಒಗ್ಗರಣೆ ಮಾಡಿ ಬೆರೆಸ್ಕೊಳ್ಬೇಕು. ಇದಕ್ಕಿನ್ನ ಉಪ್ಪು ಹಾಕಿಲ್ಲ, ಕಡೆಯದಲ್ಲಿ ಉಪ್ಪು ಹಾಕ್ತೀನಿ. ಬಾಣಲಿನಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೆ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ಕಡಲೆಬೇಳೆ ಹಾಕ್ತೀನಿ 1 ಟೀ ಸ್ಪೂನಷ್ಟು. ಕಡಲೆಬೇಳೆ ಬಣ್ಣ ಚೇಂಜ್ ಆಗಿದೆ. ಒಂದು ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡಿರೋ ಒಂದು ದೊಡ್ಡ ಸೈಜಿನ ಈರುಳ್ಳಿನ, ನಾನು ಮಾಡಿರೋ ಕ್ವಾಂಟಿಟಿಗೆ ಒಂದು ಈರುಳ್ಳಿ ಸಾಕು. ಹಸಿಮೆಣಸಿನ್ಕಾಯಿ 2 ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ತುಂಬ ಬೇಯಿಸಬೇಕು, ಫ್ರೈ ಮಾಡಿ ಅಂತ ಏನಿಲ್ಲ, ಸ್ವಲ್ಪ ಹುರಿದ್ರೆ ಸಾಕು. ಯಾಕೆಂದರೆ ಮತ್ತೆ ಹಬೆನಲ್ಲಿ ಬೇಯುತ್ತಲ್ಲ ಇದು, ಇಡ್ಲಿ ಹಿಟ್ಟಲ್ಲಿ ಮಿಕ್ಸ್ ಮಾಡ್ತೀವಿ, ಹಾಗಾಗಿ ಸ್ವಲ್ಪ ಹುರಿತೀನಿ ಅಷ್ಟೇ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಈಗ ಒಂದು ನಿಮಿಷ ಹುರಿದೆ ಸಾಕು, ಇಷ್ಟು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಇಡ್ಲಿ ಹಿಟ್ಟಿನಲ್ಲಿ ತುರಿದಿಟ್ಕೊಂಡಿರೋ ಒಂದು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಬೇಕಂದರೆ ಸಬ್ಸಿಗೆ ಸೊಪ್ಪು ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಕಾಯಿ ತುರಿ, ಒಂದೆರಡು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ, ರುಚಿಗೋಸ್ಕರ ಕಾಯಿ ತುರಿ. ಟೋಟಲಿ ಆಪ್ಷನಲ್ ಇದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಉಪ್ಪು ಒಂದು 1/4 ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಈ ಒಗ್ಗರಣೆ ಸ್ವಲ್ಪ ತಣ್ಣಗಾದ ಮೇಲೆ ಇಡ್ಲಿ ಹಿಟ್ಟಲ್ಲಿ ಮಿಕ್ಸ್ ಮಾಡಬೇಕು. ಈಗ ಮಾಡಿಟ್ಕೊಂಡಿರೋ ಒಗ್ಗರಣೆನ ಸೇರಿಸ್ತಾ ಇದ್ದೀನಿ. ಈಗ ಎಲ್ಲ ಸಾಮಗ್ರಿಗಳನ್ನು ಹಾಕಿದ್ದಾಗಿದೆ. ಈ ಇಡ್ಲಿ ಹಿಟ್ಟು ತುಂಬ ಗಟ್ಟಿಯಾಗೂ ಇರಬೇಕು ಅಂತ ಏನಿಲ್ಲ. ನಾವು ರೆಗ್ಯುಲರಾಗಿ ಎಲ್ಲ ಇಡ್ಲಿಗೆ ಯಾವ ಹದದಲ್ಲಿ ಹಿಟ್ಟು ರೆಡಿ ಮಾಡ್ಕೊಳ್ತೀವೋ ಆ ಹದದಲ್ಲಿ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಸೋಡಾ ಏನು ಯಾವುದು ಹಾಕಬೇಕಾಗಿಲ್ಲ. ಬೇಕಂದರೆ ಸ್ವಲ್ಪ ಸೋಡಾ ಹಾಕಿದ್ರೆ ಇನ್ನೂ ಹೆಚ್ಚು ಫ್ಲಫಿಯಾಗಿ ಬರುತ್ತೆ. ಅದು ಆಪ್ಷನಲ್ಲು, ಅವ್ರವ್ರ ಚಾಯ್ಸು. ಕೆಲವರಿಗೆ ಸೋಡಾ ಹಾಕಿದ್ರೆ ಇಷ್ಟ ಆಗಲ್ಲ, ಹೆಲ್ತ್ ವೈಸ್ ಒಳ್ಳೆಯದಲ್ಲ ಅಂತ, ಅಂಥವರು ಸೋಡಾ ಸ್ಕಿಪ್ ಮಾಡ್ಬೋದು. ಇಲ್ಲ ಪರವಾಗಿಲ್ಲ ನಮಗೆ ಅನ್ನೋದಾದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು 1/4 ಟೀ ಸ್ಪೂನಷ್ಟು ಸೋಡಾ ಹಾಕ್ತೀನಿ. ಈಗ ಈ ಹದ ಕರೆಕ್ಟಾಗಿದೆ. ಇಡ್ಲಿ ಬೇಯಿಸೋದಕ್ಕೆ ಇಡೋಣ. ಇಡ್ಲಿ ಪ್ಲೇಟ್ಗೆ ಎಣ್ಣೆ ಹಚ್ಚಿಟ್ಕೊಂಡಿದ್ದೆ. ಇದನ್ನು ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇದ್ದರೆ ಅದರಲ್ಲಿ ಕೂಡ ಬೇಯಿಸ್ಬೋದು, ಯಾವುದು ಇರುತ್ತೋ ಅದರಲ್ಲಿ ಬೇಯಿಸ್ಬೋದು. ಯಾವುದೂ ಇಲ್ಲ ಅಂದರೆ ಒಂದು ದೊಡ್ಡ ತಟ್ಟೆನಲ್ಲಿ ಹಾಕಿ ಕೂಡ ಹಬೆನಲ್ಲಿ ಬೇಯಿಸ್ಬೋದು. ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಮೊದಲೇ ಸ್ವಲ್ಪ ಬಿಸಿಯಾಗಕ್ಕೆ ಇಟ್ಟಿದ್ದೆ. ಇದನ್ನು 15 ನಿಮಿಷ ಸ್ಟೀಮ್ ಮಾಡಬೇಕು. ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ. 15 ನಿಮಿಷ ಸ್ಟೀಮ್ ಮಾಡಬೇಕು. 15 ನಿಮಿಷ ಸ್ಟೀಮ್ ಮಾಡೋಕ್ಕೆ ಇಟ್ಟಿದ್ದೆ. ಇಡ್ಲಿ ರೆಡಿಯಾಗಿದೆ. ಈಗ ತೆಕ್ಕೊಳ್ಳೋಣ.
ಮಜ್ಜಿಗೆ ಮಸಾಲೆ ಇಡ್ಲಿ ತುಂಬ ಸುಲಭವಾಗಿ ಮಾಡ್ಕೊಳ್ಳೋವಂಥದ್ದು, ತುಂಬ ಹೆಲ್ತಿ ಮತ್ತು ಸಾಫ್ಟಾಗಿರುತ್ತೆ, ಬೇಗ ಆಗುತ್ತೆ. ಮಕ್ಕಳು ಲಂಚ್ ಬಾಕ್ಸ್ಗೆ, ಆಮೇಲೆ ಯಾವಾಗಲೂ ಒಂದೇ ಥರ ಇಡ್ಲಿ ತಿಂದು ಬೇಜಾರಾಗಿದ್ದಾಗ ಈ ಥರ ಒಂದು ಸ್ಪೆಷಲಾಗಿರೋ ಇಡ್ಲಿನ ಸುಲಭವಾಗಿ ಮಾಡಿಕೊಂಡು ಟ್ರೈ ಮಾಡಿ ನೋಡಿ. ಇಡ್ಲಿ ಜೊತೆಗೆ ನಾನಿಲ್ಲಿ ಕಾಯಿ ಚಟ್ನಿ ಮಾಡಿದ್ದೀನಿ. ಯಾವುದೇ ಚಟ್ನಿ ಇದಕ್ಕೆ ಮ್ಯಾಚ್ ಆಗುತ್ತೆ, ಈರುಳ್ಳಿ ಚಟ್ನಿ ಕೂಡ ಮಾಡ್ಕೊಳ್ಬೋದು. ಸೋರೆಕಾಯಿ ಇಡ್ಲಿ ಇದು ತುಂಬ ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡುವಂಥದ್ದು. ಬನ್ನಿ ಈಗ ಶುರು ಮಾಡೋಣ. ಮೊದಲಿಗೆ ಒಂದು ಸೋರೆಕಾಯಿನ ತೊಗೊಂಡಿದ್ದೀನಿ. ಇದಕ್ಕೆ ಇಂತಿಷ್ಟೇ ಪ್ರಮಾಣ ಅಂತ ಏನಿಲ್ಲ, ಎಷ್ಟು ಸೋರೆಕಾಯಿ ಬೇಕಾದರೂ ಹಾಕ್ಬೋದು. ಇದು ಅಕ್ಕಿ ತರಿ. ಇದು ಈ ಗ್ಲಾಸಲ್ಲಿ 2 ಗ್ಲಾಸಷ್ಟು ಅಕ್ಕಿ ತರಿ ತೊಗೊಂಡಿದ್ದೀನಿ. ಅಕ್ಕಿ ತರಿ ರೆಡಿನೂ ಸಿಗುತ್ತೆ ಮತ್ತು ಮನೇಲಿ ಕೂಡ ಮಾಡ್ಕೊಳ್ಬೋದು. ಈಗ ಇದನ್ನು ಫಸ್ಟು ನೀರು ಹಾಕಿ ಚೆನ್ನಾಗಿ ತೊಳಿಬೇಕು ಅಕ್ಕಿ ತರಿನ. ಅಕ್ಕಿ ತೊಳೆದ್ಬಿಟ್ಟೆ ಅಕ್ಕಿ ತರಿ ಮಾಡಿರೋದಾದ್ರಿಂದ ಅಷ್ಟೊಂದು ತೊಳೆಯೋದು ಬೇಡ, ಸುಮ್ಮನೆ ಇದು ಮೃದುವಾಗಲಿ, ಏನಾದ್ರು ಧೂಳು ಅದು ಇರಲಿ ಇದ್ದರೆ ಹೋಗಲಿ ಅಂತ ಒಂದು ಸಲ ತೊಳೆಯೋದು. ಅಕ್ಕಿ ತರಿನ ತೊಳೆದಿದ್ದೀನಿ. ಈಗ ಇದನ್ನು ಒಂದು ಕಾಲು ಗಂಟೆ ಸಮಯ ಹಾಗೆ ಬಿಟ್ಬಿಡಬೇಕು. ನೀರೆಲ್ಲ ಪೂರ್ತಿ ನಾನು ಸೋರಿಸಿಟ್ಟಿದ್ದೀನಿ. ಕಾಲು ಗಂಟೆ ಹಾಗೆ ಬಿಟ್ಟರೆ ನೀರು ಜೊತೆ ಎಲ್ಲ ಹೊಂದ್ಕೊಂಡು ಮೃದುವಾಗುತ್ತೆ ಅಕ್ಕಿ ತರಿ. ಆವಾಗ ಇಡ್ಲಿ ಕೂಡ ಮೃದುವಾಗುತ್ತೆ. ಅದಕ್ಕೆ ಈ ಮೆಥಡ್ ಫಾಲೋ ಮಾಡೋದು. ಈಗ ಸೋರೆಕಾಯಿನ ತುರಿದಿಟ್ಕೊಂಡಾಗಿದೆ. ಸೋರೆಕಾಯಿ ಆದಷ್ಟು ಎಳೆದಿದ್ದಷ್ಟು ಚೆನ್ನಾಗಾಗುತ್ತೆ ಇಡ್ಲಿ. ಈಗ ಅಕ್ಕಿ ತರಿ ಕೂಡ ಕಾಲು ಗಂಟೆ ಆಯಿತು ನೆನೆಸಿಟ್ಕೊಂಡು. ಸೊ ಅಕ್ಕಿ ತರಿನಲ್ಲಿ ಸೋರೆಕಾಯಿನ ಸೇರಿಸ್ತಾ ಇದ್ದೀನಿ. ಇದರಲ್ಲೀಗ ಸಬ್ಬಸಿಗೆ ಸೊಪ್ಪು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದು ಪ್ರಮಾಣ ಅಂತ ಏನಿಲ್ಲ, ಎಷ್ಟು ಬೇಕಾದರೂ ಹಾಕ್ಬೋದು. ಇದು ಹಾಕೋದ್ರಿಂದ ಒಳ್ಳೆ ಪರಿಮಳ ಇಡ್ಲಿಗೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ಗೂ ಅಷ್ಟೇ ಒಳ್ಳೆಯದು, ಎಲ್ರಿಗೂ ಗೊತ್ತಿರೋ ಹಾಗೆ ಸಬ್ಸಿಗೆ ಸೊಪ್ಪು. ಮತ್ತು ಸ್ವಲ್ಪ ಜೀರಿಗೆ ಹಾಕ್ತೀನಿ. ಇದು ನೆನೆಸಿಟ್ಕೊಂಡಿರೋ ಕಡಲೆಬೇಳೆ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಕಾಯಿ ತುರಿ ಸ್ವಲ್ಪ, ಇದು ಅಷ್ಟೇ, ಹೆಚ್ಚು ಹಾಕಿದ್ರೂ ತೊಂದರೆ ಇಲ್ಲ, ಕಡಿಮೆ ಆದರೂ ಪರವಾಗಿಲ್ಲ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಕಾಯಿ ತುರಿ ಹಾಕೋದ್ರಿಂದ. ಉಪ್ಪು ಹಾಕ್ತಾಯಿದ್ದೀನಿ. ನಾನಿಲ್ಲಿ 1.25 ಸ್ಪೂನಷ್ಟು ಉಪ್ಪು ಹಾಕ್ತೀನಿ ಇದಕ್ಕೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು, ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಎಲ್ಲ ಹೊಂದ್ಕೊಳ್ಳುತ್ತೆ. ಇದಕ್ಕೆ ಒಂದು ತೊಟ್ಟು ನೀರು ಹಾಕೋದು ಬೇಡ, ಅಕ್ಕಿ ತರಿ ತೊಳೆದಿಟ್ಕೊಂಡಿರೋದಕ್ಕಷ್ಟೇ ನೀರು ಉಪಯೋಗಿಸೋದು. ಸೋರೆಕಾಯಲ್ಲಿರೋ ತೇವಾಂಶದಲ್ಲೇ ಇಡ್ಲಿ ಮೃದುವಾಗಿ ಹದವಾಗಿ ಬೇಯುತ್ತೆ.
ಮತ್ತು ಎಲ್ರಿಗೂ ಗೊತ್ತಿರೋ ಹಾಗೆ ಸೋರೆಕಾಯಿ ಡಯಾಬಿಟಿಕ್ ಫ್ರೆಂಡ್ಲಿ ವೆಜಿಟೇಬಲ್ ಅಂತಲೇ ಹೇಳ್ಬೋದು. BP diabetes ಇರೋರ್ಗಂತೂ ಇದು ಒಳ್ಳೆ ಔಷಧಿ ಥರನೂ ಕೆಲಸ ಮಾಡುತ್ತೆ. ಮತ್ತು ಟೇಸ್ಟ್ ವೈಸೂ ಸೋರೆಕಾಯಿ ತುಂಬ ಚೆನ್ನಾಗಿರುತ್ತೆ. ನೀರಿನ ಅಂಶ ಹೆಚ್ಚಾಗಿರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸೋರೆಕಾಯಿ. ಇದೀಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಈಗ ಇಡ್ಲಿ ಪ್ಲೇಟ್ನೆಲ್ಲ ಸ್ವಲ್ಪ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಗ್ರೀಸ್ ಮಾಡಲೇಬೇಕು ಅಂತಲೂ ಏನಿಲ್ಲ. ಇವಾಗ ಇಡ್ಲಿನ ಬೇಯಿಸೋಣ. ಈ ಥರ ಮಾಡಿ ಹಿಂಗೆ ಇಟ್ಕೊಂಬಿಡೋಣ. ನೀರು ಹಾಕೋದೇ ಬೇಡ ನೋಡಿ, ಈ ಥರ ಇದೆ. ಬೇಯಬೇಕಾದ್ರೆ ಸೋರೆಕಾಯಿ ನೀರೆಲ್ಲ ಬಿಟ್ಕೊಂಡು ಇಡ್ಲಿ ಕರೆಕ್ಟಾಗಿ ಬೇಯುತ್ತೆ. ಈಗ ನೀರು ಬಾಯಿಲ್ ಆಗ್ತಾಯಿದೆ. ಇದನ್ನು ಕಾಲು ಗಂಟೆ ಇಡ್ಲಿ ಥರ ಬೇಯಿಸೋಣ ಸ್ಟೀಮಲ್ಲಿ. ಫುಲ್ ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸಬೇಕು ಇದನ್ನು. ಈಗ ಒಂದು ಕಾಯಿ ಚಟ್ನಿ ಮಾಡ್ಕೊಳ್ಳೋಣ. ನಾನು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಒಂದು ಹೋಳಷ್ಟು ಕಾಯಿ ಹಾಕಿದ್ದೀನಿ. ಇದಕ್ಕೆ ಎಷ್ಟು ಹುರಿಗಡಲೆ ಹಾಕ್ತಾಯಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ಒಂದು 3 ಹಾಕಿದ್ದೀನಿ, ಒಣಮೆಣಸಿನ್ಕಾಯಿ ಒಂದು 2 ಹಾಕ್ತೀನಿ. ಎರಡು ಮಿಕ್ಸ್ ಮಾಡಿ ಹಾಕಿದ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಎಲ್ಲ ಆಗಲ್ಲ, ಹಾಗಾಗಿ ಎಲ್ಲ ಹುರ್ಕೊಂಡು ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು ಅದನ್ನು ಹುರಿದಿದ್ದೀನಿ, ಎಣ್ಣೆ ಹಾಕಿ ಸ್ವಲ್ಪ, 2 ಎಸಳು ಬೆಳ್ಳುಳ್ಳಿ ಮತ್ತು ಹುಣಸೆ ಹಣ್ಣು ಸ್ವಲ್ಪ, ಉಪ್ಪು, ಕೊತ್ತಂಬರಿ ಸೊಪ್ಪು. ಈಗ ಚಟ್ನಿ ರುಬ್ಕೊಳ್ಳೋಣ. ಕಾಲು ಗಂಟೆ ಆಯಿತು, ಇಡ್ಲಿ ಬೆಂದಿದೆಯಾ ನೋಡೋಣ. ಇಡ್ಲಿ ಎಲ್ಲ ಆಗಿದೆ, ಚೆನ್ನಾಗಿ ಬೆಂದಿದೆ. ತೆಗಿಯೋಣ ಈಗ. ಸ್ವಲ್ಪ ತಣ್ಣಗಾದ್ಮೇಲೆ ತೆಗೆದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸ್ವಲ್ಪ ಮೆತ್ತ ಮೆತ್ತಗಿರುತ್ತೆ ಅಷ್ಟೇ. ಸಬ್ಸಿಗೆ ಸೊಪ್ಪಿನ ಘಮ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ಸೋರೆಕಾಯ್ದು ಅಷ್ಟೇ, ಅದೊಂದು ವಿಶೇಷವಾದ ಪರಿಮಳ ಇರುತ್ತೆ. ಸೋರೆಕಾಯಿ ಮತ್ತು ಸಬ್ಸಿಗೆ ಸೊಪ್ಪು ಎರಡು ಬಳಸಿ ಮಾಡಿರೋ ಇಡ್ಲಿ ಸಖತ್ತಾಗಿರುತ್ತೆ ಮತ್ತು ಹೆಲ್ತಿ ಕೂಡ. ಇದ್ರ ಜೊತೆಗೆ ನಾನು ಕಾಯಿ ಚಟ್ನಿ ಮಾಡಿದ್ದೀನಿ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಚಟ್ನಿ ಕಾಂಬಿನೇಷನ್ ಇದ್ರ ಜೊತೆಗೆ. ತುಪ್ಪ ಅಂತೂ ಮಸ್ಟ್, ತುಂಬ ರುಚಿ ಬರ ಎನ್ಹ್ಯಾನ್ಸ್ ಆಗುತ್ತೆ.